इसको एक minute, radio, don't talk to me now one second. या क्या बोल
ಅರ್ನಬ್ ಗೋಸ್ವಾಮಿ ನಿಜಕ್ಕೂ ಒಬ್ಬ ಜರ್ನಲಿಸ್ಟ್. ಇವರು ಜರ್ನಲಿಸ್ಟೇ ಆಗಿದ್ರೆ ಒಂದು ಸಾಮಾನ್ಯ ಜ್ಞಾನವೂ ಇಲ್ಲದೆ ಅದು ಹೇಗೆ ಬದುಕ್ತಾ ಇದ್ದಾರೆ? ಭದ್ರತಾ ವೈಫಲ್ಯವನ್ನ ಮರೆಮಾಚೋದೇನೆ ಇವರ ಮುಖ್ಯ ಕೆಲಸ ಆಗಿದೆಯಾ? ನಮಸ್ಕಾರ. ಪಹಲ್ಗಾಮ್ನಲ್ಲಿ ನಡೆದ ಘಟನೆ ಇಡೀ ದೇಶವನ್ನೇ ಬೆಚ್ಚಿಬೀಳಿಸಿದೆ. ಭಯೋತ್ಪಾದಕರ ಗುಂಡೇಟಿಗೆ ಪ್ರವಾಸಿಗರು, ಸ್ಥಳೀಯರು ಸೇರಿದಂತೆ ಇಪ್ಪತ್ತೆಂಟು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ತಮ್ಮ ಕಣ್ಣೆದುರಲ್ಲೇ ತಮ್ಮವರನ್ನ ಕಳೆದುಕೊಂಡ ಹಲವರು ದುಃಖಿತರಾಗಿದ್ದಾರೆ. ಹಲವು ಜನ ಗಾಯಗೊಂಡಿದ್ದಾರೆ. ಭಯೋತ್ಪಾದಕರ ಕ್ರೂರ ಕೃತ್ಯಕ್ಕೆ ಇಡೀ ದೇಶದಾದ್ಯಂತ ವ್ಯಾಪಕ ಆಕ್ರೋಶನೇ ವ್ಯಕ್ತ ಆಗ್ತಾ ಇದೆ. ಉಗ್ರರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಅನ್ನೋ ಕೂಗು ಕೂಡ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿ ದೇಶದ ಭದ್ರತಾ ವ್ಯವಸ್ಥೆಯ ವೈಫಲ್ಯವನ್ನ ಮತ್ತೆ ತೋರಿಸಿದೆ. ಹೌದು, ಈ ಹಿಂದೆ ಪುಲ್ವಾಮಾ ಘಟನೆ ನಡೆದಾಗಲೂ ಕೂಡ ಗುಪ್ತಚರ ಮಾಹಿತಿಯ ವೈಫಲ್ಯ ಆಯಿತು. ಈಗಲೂ ಕೂಡ ಪಹಲ್ಗಾಮ್ನಲ್ಲಿ ನಡೆದಿರೋ ದಾಳಿ ಪೂರ್ವ ನಿಯೋಜಿತ ಸಂಚು. ಉಗ್ರರ ಸಂಚಿನ ಬಗ್ಗೆ ಮೊದಲೇ ಗುಪ್ತಚರ ಮಾಹಿತಿಗೆ ತಿಳಿಯದೇ ಇರೋದು ಕೇಂದ್ರದ ಗುಪ್ತಚರ ಇಲಾಖೆಯ ವೈಫಲ್ಯ ಆಗಿದೆ. ಪ್ರವಾಸಿಗರ ಪ್ರಾಣ ಹತ್ಯೆ ಮಾಡಿರೋದು ಇದು ಅತ್ಯಂತ ಖಂಡನೀಯ. ಈ ದಾಳಿಯನ್ನ ತೀವ್ರವಾಗಿ ಖಂಡಿಸಿ ಇದರಲ್ಲಿ ಇರೋ ತಪ್ಪುಗಳನ್ನ ಕಂಡುಹಿಡಿದು ಇದರಲ್ಲಿ ಯಾರ ವೈಫಲ್ಯ ಇದೆ, ಆ ವೈಫಲ್ಯ ಮುಂದೆ ಆಗದೆ ಇರೋ ಹಾಗೆ ಮುಂದೆ ಈ ರೀತಿ ಅಂದ್ರೆ ಮತ್ತೊಮ್ಮೆ ಪಹಲ್ಗಾಮ್ ಘಟನೆ ರೀತಿ ಮತ್ತೊಂದು ಘಟನೆ ನಡೆಯದಿರೋ ಹಾಗೆ ಸರ್ಕಾರ ಸೇರಿದಂತೆ ಪ್ರತಿಯೊಂದು ರಾಜಕೀಯ ಪಕ್ಷಗಳು, ಮಾಧ್ಯಮಗಳು ಈ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಬೇಕಾಗಿದೆ. ಆದರೆ ಕೆಲವರು ಇಲ್ಲಿರೋ ಮೋದಿ ಸರ್ಕಾರದ ವೈಫಲ್ಯವನ್ನ ಹೇಳದೆ, ಈ ವಿಚಾರವನ್ನ ಜನರಿಗೆ ತಿಳಿಸದೆ ಹಿಂದೂ ಮುಸ್ಲಿಂ ಆಂಗಲ್ ನೀಡೋದು, ಇದು ದಾಳಿಯ ಹೊಣೆಗಾರಿಕೆಯನ್ನ ರಾಜ್ಯದ ಆಡಳಿತ ಮಟ್ಟಕ್ಕೆ ಜೋಡಿಸೋ ಪ್ರಯತ್ನಗಳನ್ನ ಗೋಧಿ ಮೀಡಿಯಾಗಳು ಮಾಡ್ತಾ ಇದ್ದಾವೆ. ಹೌದು, ರಿಪಬ್ಲಿಕ್ ಟಿವಿಯ ಸ್ವಘೋಷಿತ ಫೇಮಸ್ ಆಂಕರ್ ಆಗಿರೋ ಅರ್ನಬ್ ಗೋಸ್ವಾಮಿ ಅವರು ಅವರು ಯಾವುದೇ ಚರ್ಚೆ ಮಾಡಿದ್ರು ಕೂಡ ಇನ್ನೊಬ್ಬರ ಮೇಲೆ ಕೂಗಾಡಿ ಅರ್ಚಾಡಿ ಮಾತಾಡೋದನ್ನ ಕಲ್ತಿದ್ದಾರೆ ಹೊರತು ಅವರಿಗೆ ಜಮ್ಮು ಕಾಶ್ಮೀರ ಭದ್ರತೆಯ ಯಾರ ಅಂಡರ್ನಲ್ಲಿ ಬರುತ್ತೆ ಅನ್ನೋ ಸಾಮಾನ್ಯ ಜ್ಞಾನನೂ ಕೂಡ ಇಲ್ಲದಾಗಿದೆ. ಒಮ್ಮೆ ಈ ವಿಡಿಯೋನ ನೋಡ್ಕೊಂಡು ಬನ್ನಿ.
इसको एक minute, radio, don't talk to me now one second. या क्या बोल रहे हो आप?
आपने कैसे हुआ ये? कैसे सिक्योरिटी किनके हाथ में है? गवर्नर के हाथ में पूरे सिक्योरिटी आती है, होम मिनिस्टर के हाथ में आती है, कैसे हुआ?
जम्मू एंड कश्मीर पुलिस किसके अंदर आती है?
होम मिनिस्टर के अंदर आती है, लेफ्टिनेंट गवर्नर के अंदर आती है, आपको पता नहीं है?
तो आप सरकार क्यों चाहिए आपको उमर अब्दुल्ला की?
ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಅರ್ನಬ್ ಗೋಸ್ವಾಮಿ ಅವರು ಹೇಗೆ ಅರ್ಚ್ತಾ ಇದ್ದಾರೆ ಅಂತ. ಈ ಚರ್ಚೆಯಲ್ಲಿ ಕಾಶ್ಮೀರ ಪೊಲೀಸ್ ಇಲಾಖೆ ಯಾರ ಅಂಡರ್ ಬರುತ್ತೆ ಅಂತ ಎದುರುಗಡೆ ಇರೋರು ಕೇಳ್ತಾರೆ. ಅದಕ್ಕೆ ಅವರು home minister under, lieutenant under ಬರುತ್ತೆ ಅಂತ ಹೇಳ್ತಾರೆ. ವಾಸ್ತವವಾಗಿ ಅರ್ನಬ್ ಗೋಸ್ವಾಮಿಗೆ ಜಮ್ಮು ಮತ್ತು ಕಾಶ್ಮೀರದ ಭದ್ರತೆಯ ಬಗ್ಗೆ ಏನೂ ಕೂಡ ತಿಳಿದಿಲ್ಲ. ಈ ಪ್ರಶ್ನೆ ಕೇಳುವಾಗ ಅವರಿಗಿದ್ದ ಕಾನ್ಫಿಡೆನ್ಸ್ ಲೆವೆಲ್ ಆ ಕಡೆಯಿಂದ ಸರಿಯಾದ ಉತ್ತರ ಬಂದ ಮೇಲೆ ಇಲ್ಲಿ ಇಳಿದು ಹೋಗುತ್ತೆ. ಆಕ್ಚುಲಿ ಅರ್ನಬ್ ಅವರು ಭದ್ರತೆ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಅಂತ ಭಾವಿಸಿದ್ರು. ಆ ಕಡೆಯಿಂದ ಸರಿಯಾದ ಉತ್ತರ ಬಂದ ಕೂಡಲೇ ಅರ್ನಬ್ ಅವರು ಓಮರ್ ಅಬ್ದುಲ್ಲಾ ಕಿ ಸರ್ಕಾರ ಕ್ಯೂ ಚಾಹಿಯೇ ಆಪ್ಕೋ ಅನ್ನೋ ಪ್ರಶ್ನೆಗಳನ್ನ ಚೇಂಜ್ ಮಾಡ್ತಾರೆ. ಆಕ್ಚುಲಿ ಅರ್ನಬ್ ಅವರು ತಮ್ಮ ಸ್ಟುಡಿಯೋದಲ್ಲಿ ಕುಳಿತು ಅರ್ಚೋದ್ರ ಬದಲಾಗಿ ಸ್ವತಃ ದಾಳಿಯಾದ ಸ್ಥಳಕ್ಕೆ ಹೋಗಿ ಅಲ್ಲಿಯ ಜನರ ಜೀವನ ಮತ್ತು ಸಮಸ್ಯೆಯ ಬಗ್ಗೆ ತಿಳಿದುಕೊಳ್ಬೇಕು.
एक minute, Renu, don't talk to me now one second.
ಈ ಬಗ್ಗೆ ಅಲ್ಲಿಯ ಜನರನ್ನೇ ಕೇಳಬೇಕು. ಅದು ಬಿಟ್ಟು ಅವರು ಸ್ಟುಡಿಯೋದಲ್ಲಿ ಹೀಗೆ ಕೂತು ಕೂಗೋದ್ರಲ್ಲಿ ಅರ್ಚೋದ್ರಲ್ಲಿ ಅರ್ಥನೇ ಇಲ್ಲ.
एक minute, Renu, don't talk to me now one second.
ಒಟ್ಟಾರೆಯಾಗಿ ಅರ್ನಬ್ ಗೋಸ್ವಾಮಿ ಸೇರಿದಂತೆ ಮುಂತಾದ ಟಿವಿ ಚರ್ಚೆಗಳಲ್ಲಿ ಈ ಭಯೋತ್ಪಾದಕ ದಾಳಿಯ ಹೊಣೆಗಾರಿಕೆಯನ್ನ ರಾಜ್ಯದ ಆಡಳಿತ ಮಟ್ಟದ ದೌರ್ಬಲ್ಯಕ್ಕೆ ಜೋಡಿಸೋ ಪ್ರಯತ್ನಗಳು ನಡೀತಾ ಇದ್ದಾವೆ. ಅದರ ಭಾಗ ಆಗಿನೇ ಈ ಭಯೋತ್ಪಾದಕರ ದಾಳಿಗೆ ಕೋಮು ಬಣ್ಣವನ್ನ ಬಳಿಯೋ ಯತ್ನಗಳು ಕೂಡ ನಡೀತಾ ಇದ್ದಾವೆ. ಜೊತೆಗೆ ಇದು ಕಾಶ್ಮೀರ ಸರ್ಕಾರದ ಆಡಳಿತದ ವೈಫಲ್ಯ, ಕೇಂದ್ರ ಸರ್ಕಾರದ ಮೋದಿ ವೈಫಲ್ಯ ಅಂತ ಹೇಳೋದಕ್ಕೆ ಇವರಿಗೆ ಬಾಯಿ ಬರ್ತಾ ಇಲ್ಲ. ಮೋದಿ ಮೇಲೆ ಯಾವುದೇ ರೀತಿಯ ಅಪವಾದಗಳು ಬರಲೇಬಾರದು ಅಂತ ಎಲ್ಲ ರೀತಿಯಲ್ಲೂ ಕೂಡ ಈ ವಿಷಯವನ್ನ ಡೈವರ್ಟ್ ಮಾಡೋದ್ರಲ್ಲಿ ಗೋಧಿ ಮೀಡಿಯಾಗಳು ಮುಂದೆ ಇದ್ದಾವೆ. ಈ ಮಾಹಿತಿ ಅರ್ನಬ್ ಗೋಸ್ವಾಮಿಗೆ ಸೇರಿದಂತೆ ಇನ್ನಿತರ ಗೋಧಿ ಮೀಡಿಯಾಗಳಿಗೆ. ಜಮ್ಮು ಕಾಶ್ಮೀರದ ಪೊಲೀಸ್ ಇಲಾಖೆ ನೇರವಾಗಿ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ಕಾರ್ಯವನ್ನ ನಿರ್ವಹಣೆ ಮಾಡುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದುಪಡಿಸಿದ ಬಳಿಕ ಈ ಪ್ರದೇಶವನ್ನ ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಲಾಯಿತು. ಇದರಿಂದಾಗಿ ಇನ್ನು ಮುಂದೆ ಅಲ್ಲಿನ ಪೊಲೀಸ್ ಹಾಗೂ ಆಡಳಿತ ಕೇಂದ್ರ ಗೃಹ ಸಚಿವಾಲಯದ ನೇರ ನಿಯಂತ್ರಣದಲ್ಲಿ ಕಾರ್ಯವನ್ನ ನಿರ್ವಹಣೆ ಮಾಡುತ್ತೆ. ಅಂದ್ರೆ ಜಮ್ಮು ಕಾಶ್ಮೀರದ ಡಿಜಿಪಿ ಸಹ ಕೇಂದ್ರ ಸರ್ಕಾರಕ್ಕೆ ಉತ್ತರವನ್ನ ನೀಡಬೇಕು. ರಾಜ್ಯದ ರಾಜ್ಯಪಾಲ ಕೂಡ ನೇರವಾಗಿ ರಾಷ್ಟ್ರಪತಿ ಮೂಲಕ ಕೇಂದ್ರ ಸರ್ಕಾರಕ್ಕೆ ಜವಾಬ್ದಾರನಾಗಿರ್ತಾನೆ. ಈ ಬಗ್ಗೆ ಕನಿಷ್ಠ ಜ್ಞಾನವೂ ಕೂಡ ಇಲ್ಲದ ಅರ್ನಬ್ ಗೋಸ್ವಾಮಿ ಸ್ಟುಡಿಯೋದಲ್ಲಿ ಕುಳಿತು ಕಿರ್ಚೋ ಕೆಲಸ ಮಾಡ್ತಾ ಇದ್ದಾರೆ.
एक minute, Renu, don't talk to me now one second. क्या बोल?
ಪಹಲ್ಗಾಮ್ನಲ್ಲಿ ಈ ಟೆರರ್ ಅಟ್ಯಾಕ್ ನಡೆಯೋ ಬಗ್ಗೆ ಗುಪ್ತಚರ ಮಾಹಿತಿ ವೈಫಲ್ಯ ಇದೆ. ಸಾಮಾನ್ಯವಾಗಿ ಭಯೋತ್ಪಾದಕರ ಚಟುವಟಿಕೆಗಳ ಬಗ್ಗೆ ಗುಪ್ತಚರ ಇಲಾಖೆಗೆ ಮಾಹಿತಿ ಲಭಿಸಬೇಕಾಗಿತ್ತು. ಕಾಶ್ಮೀರದಲ್ಲಿ ಕಾರ್ಯನಿರ್ವಹಿಸ್ತಾ ಇರೋ ಸೈನಿಕ ಗುಪ್ತಚರ ಸಂಸ್ಥೆಗಳಾದ Research and Analysis Wing and Intelligence Bureau ಮತ್ತು ಸೇನೆಯ ಮಿಲಿಟರಿ ಇಂಟೆಲಿಜೆನ್ಸ್ನಂತಹ ಸಂಸ್ಥೆಗಳಿಗೆ ಈ ಅಟ್ಯಾಕ್ ನಡೆಯೋ ಬಗ್ಗೆ ಮಾಹಿತಿ ಸಿಗದೇ ಇರೋದು ನಿಜಕ್ಕೂ ಕೂಡ ಇದು ವೈಫಲ್ಯನೇ. ಉಗ್ರರು ಅಟ್ಯಾಕ್ ಮಾಡೋ ಬಗ್ಗೆ ಖಚಿತ ಮಾಹಿತಿಯನ್ನ ಪಡೆಯದೆ ತಕ್ಷಣ ಕ್ರಮ ಕೈಗೊಳ್ಳುವಲ್ಲಿ ವಿಫಲ ಆಗಿದೆ. ಪ್ರವಾಸಿಗರ ರಕ್ಷಣೆ ಮಾಡುವಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ಸ್ಥಾಪಿಸಿದೆ ಅಂತ BJP ನಾಯಕರು ಹೇಳಿಕೆಗಳನ್ನ ನೀಡಿ ಜನರನ್ನ ಪ್ರವಾಸ ಮಾಡೋದಕ್ಕೆ ಕಾಶ್ಮೀರಕ್ಕೆ ಆರಾಮವಾಗಿ ತೆರಳಬಹುದು ಅಂತ ಹೇಳಿಕೆಗಳನ್ನ ನೀಡಿ ಇಪ್ಪತ್ತೆಂಟು ಜನರ ಸಾವಿಗೆ ನೇರವಾಗಿ ಕಾರಣರಾಗಿದ್ದಾರೆ. ಈ ಸಮಸ್ಯೆಯ ಬಗ್ಗೆ ಮುಂದೆ ಈ ರೀತಿ ದುರ್ಘಟನೆಗಳು ನಡೀಬಾರದು ಅನ್ನೋ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಬೇಕಾಗಿದ್ದ ಅರ್ನಬ್ ಗೋಸ್ವಾಮಿ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಪಾತ್ರನೇ ಇಲ್ಲ ಅನ್ನೋದನ್ನ ಚಿತ್ರಿಸೋದಕ್ಕೆ ಹೊರಟು ನಿಂತಿದೆ. ಕೇಂದ್ರಾಡಳಿತ ಪ್ರದೇಶದಲ್ಲಿ ಪೊಲೀಸ್ ಇಲಾಖೆ ಯಾರ ಅಂಡರಲ್ಲಿ ಬರುತ್ತೆ ಅನ್ನೋ ಕನಿಷ್ಠ ಜ್ಞಾನವೂ ಕೂಡ ಅರ್ನಬ್ ಗೋಸ್ವಾಮಿಗೆ ಇಲ್ಲದೆ ಇರೋದು ನಿಜಕ್ಕೂ ದುರದೃಷ್ಟಕರ. ಇವರುಗಳಿಗೆ ದೇಶದಲ್ಲಿ ದ್ವೇಷದ ವಾತಾವರಣವನ್ನ ಹೆಚ್ಚಿಸೋದಷ್ಟೇ ಕೆಲಸ ಆಗಿದೆ. ಹಿಂದೂ ಮುಸ್ಲಿಂ ಎತ್ತಿಕಟ್ಟೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೆಕ್ಯೂರಿಟಿ ಕೊಲ್ಯಾಪ್ಸ್ಗೆ ಕೇಂದ್ರ ಸರ್ಕಾರ ಕಾರಣ ಅಲ್ಲ ಅಂತ ಜನರಲ್ಲಿ ಇಂತಹ ಭಾವನೆಯನ್ನ ಬಿತ್ತೋದಕ್ಕೆ ಸತ್ಯ ಗೊತ್ತಿದ್ರು, ಅಂದ್ರೆ ಇದಕ್ಕೆ ಯಾರ ವೈಫಲ್ಯ ಕಾರಣ ಅಂತ ಗೊತ್ತಿದ್ರು ಕೂಡ ಇದನ್ನ ತಿರ್ಚೋದಕ್ಕೆ ಈ ರೀತಿಯ ಕಿರುಚಾಟ ಅರುಚಾಟ ಮಾಡಿ ಶತಾಯ ಗತಾಯ ಮೋದಿ ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಈ ದಾಳಿಯಲ್ಲಿ ಅವರ ವೈಫಲ್ಯ ಇಲ್ಲ ಅನ್ನೋದನ್ನ ಚಿತ್ರಿಸೋದಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾರೆ. ಒಂದ್ ವೇಳೆ ವೈಫಲ್ಯ ಆಗಿದ್ರೂ ಕೂಡ ಅದಕ್ಕೆ ಕಾರಣ ರಾಜ್ಯ ಸರ್ಕಾರನೇ ಅಂತ ಬಿಂಬಿಸೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. ಇದೇ ತರಹದ ಕೆಲವು ಪತ್ರಕರ್ತರು ಕೂಡ ಇದನ್ನೇ ಮಾಡ್ತಾ ಇದ್ದಾರೆ. ಇವರು ನಿಜಕ್ಕೂ ಪತ್ರಕರ್ತರ ಮಾತೆತ್ತಿದ್ರೆ ನ್ಯಾಷನಲಿಸ್ಟ್ ನ್ಯಾಷನಲಿಸ್ಟ್ ಅಂತ ಹೇಳ್ತಾರೆ. ಈಗ ನೀವೇ ಹೇಳಬೇಕು, ಇವರು ನ್ಯಾಷನಲಿಸ್ಟಾ ಅಥವಾ ಆ್ಯಂಟಿ ನ್ಯಾಷನಲಿಸ್ಟಾ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.